ಶುಕ್ಲಾಂ ಬ್ರಹ್ಮ ವಿಚಾರಸಾರ ಪರಮಾಂ ಆದ್ಯಾಂ ಜಗದ್ವ್ಯಾಪಿನೀಂ ವೀಣಾಪುಸ್ತಕಧಾರಿಣೀಮಭಯದಾಂ ಜಾಡ್ಯಾಂಧಕಾರಾಪಹ ಹಸ್ತೆ ಸ್ಫಾಟಿಕಮಾಲಿಕಾಂ ಚ ದದತೀಂ ಪದ್ಮಾಸನೆ ಸಂಸ್ಥಿತಾಂ ವಂದೇ ತಾಂ ಪರಮೇಶ್ವರೀಂ ಭಗವತೀಂ ಬುದ್ಧಿಪ್ರದಾಂ ಶಾರದಾಂ. ವಂದೇ ತಾಂ ಪರಮೇಶ್ವರೀಂ ಭಗವತೀಂ ಬುದ್ಧಿಪ್ರದಾಂ ಶಾರದಾಂ. ಬುದ್ಧಿಪ್ರದಾಂ ಶಾರದಾಂ. ಎಲ್ಲರಿಗೂ ನಮಸ್ಕಾರ. ದತ್ತಾತ್ರೇಯ ಸರ್ ಇಂಟ್ರಡ್ಯೂಸ್ ಮಾಡಿದಾಗೆ ನನ್ನ ಹೆಸರು ಶ್ರುತಿ ಮಯೂರ್. ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಗೊತ್ತಿರೋ ಹಾಗೆ ಗುರು ದ್ರೋಣ ಮತ್ತು ಅರ್ಜುನರ ಪೈಪೋಟಿ ಮತ್ತು ಇಲ್ಲಿ ಅವರ ಪರ್ಫಾರ್ಮೆನ್ಸ್ಗಳು ಒಂದಾದ್ಮೇಲೆ ಒಂದು ನಡೆಯಲಿದೆ. ಸೊ ಮೊದಲಿಗೆ ನಾನು ವಿದುಷಿ ಚಂದ್ರಕಲಾ LS ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೋತೀನಿ. ಅವರು ಈ ಕಾರ್ಯಕ್ರಮದ ಮೊದಲನೇ ಪ್ರಸ್ತುತಿಯನ್ನು ನೀಡಲಿದ್ದಾರೆ. ಮತ್ತು ಇವತ್ತಿನ ಎಲ್ಲ ತಂಡಗಳು, ಅವರ ಗುರುಗಳ ಜೊತೆ ಬಂದಿರೋ ಎಲ್ಲ ತಂಡಗಳಿಗೆ ನನ್ನ ಕಡೆಯಿಂದ ಮತ್ತು ನಮ್ಮ ಕಲಾ ಸೌರಭ ಸಂಸ್ಥೆಯ ಕಡೆಯಿಂದ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಚೆನ್ನಾಗಿ ಹಾಡಿ ಮತ್ತು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಿ ಅಂತ ಕೇಳ್ಕೊತೀನಿ. ಮತ್ತು ಎಲ್ಲ ಪೋಷಕರು ಯಾರ್ಯಾರು ನಿಮ್ಮ ಮಕ್ಕಳ ಪ್ರೋಗ್ರಾಮನ್ನು ವೀಕ್ಷಣೆ ಮಾಡಕ್ಕೆ ಬಂದಿದ್ದೀರಿ, ದಯವಿಟ್ಟು ಎಲ್ಲರೂ ನಿಮ್ಮ ಮಕ್ಕಳ ಜೊತೆಗೆ ಬೇರೆ ಎಲ್ಲ ಟೀಮ್ ಮಕ್ಕಳನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಮತ್ತು ಯಾರ್ಯಾರು ಹಾಡಕ್ಕೆ ಬಂದಿದ್ದೀರಾ ಮಕ್ಕಳು, ಎಲ್ಲರನ್ನೂ ಒಬ್ಬರೊಬ್ಬರು ಪ್ರೋತ್ಸಾಹಿಸೋಣ, ಎಲ್ಲರೂ ಚೆನ್ನಾಗಿ ಹಾಡೋಣ. ಓಕೆ, ಆಲ್ the best. ಮೊದಲಿಗೆ ಚಂದ್ರಕಲಾ ಅವರು ಪ್ರಸ್ತುತಪಡಿಸ್ತಿದ್ದಾರೆ.